ಹಾಯ್, ಹೆಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಎನ್ ಆರ್ ಪುರ ಪಿ ಎಲ್ ಡಿ ಬ್ಯಾಂಕಿನಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ, ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ, ನಾಲ್ಕು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಪ್ರಸ್ತುತ ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂಥ ಶ್ರೀಯುತ ಪ್ರಕಾಶ್ ಕೇಶವತಿ ನಮ್ಮ ಜೊತೆ ಇದ್ದಾರೆ. ಪ್ರಕಾಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಆರಾಮಿದ್ದೀನಿ.
ಸರ್, ಹೇಗಿದ್ದೀರಾ? ಆ, ಪ್ರಕಾಶ್ ಅವರೇ, ಆ, ಈಗ ಪ್ರಸ್ತುತ ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು,
ಆ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ನಾವು ಅಧ್ಯಕ್ಷರಾಗಿ ನಮ್ಮ ಹತ್ರ ಎಷ್ಟು ಸಾಧ್ಯ ಅಷ್ಟು ಡೆವಲಪ್ಮೆಂಟು ಮತ್ತು ಸಾರ್ವಜನಿಕರಿಗೆ, ನಮ್ಮ ಷೇರುದಾರರಿಗೆ ಎಲ್ಲ ರೀತಿ ಸೌಲಭ್ಯವನ್ನು ಒಂದೊಂದೇ ಆಗಿ ಜೆ ಉತ್ತಮಪಡಿಸ್ಕೊಳ್ತಾ ಬರ್ತಾಯಿದ್ದೀವಿ.
ಹ್ಮ್. ಓಕೆ
ಆ ನಿಟ್ಟಿನಲ್ಲಿ ಸೊಸೈಟಿನೂ ಸ್ವಲ್ಪ ಲಾಭದಲ್ಲಿ ಇದೆ.
ಓಕೆ ಅಂದರೆ ನಿಮ್ಮ ಒಂದು ಮೇಲ್ಪಾಲ್ ಸೊಸೈಟಿ ಆ ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ ಇಲ್ಲಿನ ಒಂದು ಆಡಳಿತ?
ಆಡಳಿತ ಚೆನ್ನಾಗೇ ನಡೀತಿದೆ, ಏನು ಸಮಸ್ಯೆಗಳಿಲ್ಲ ಈಗ.
ಹ್ಮ್.
ಈಗೆಲ್ಲ ರೀತಿ ಲೋನ್ಗಳು ನಾವು ಓನ್ ಫಂಡು, ಪಿಗ್ಮಿ ಲೋನು, ಗೊಬ್ಬರದ ಸಾಲ ಇವೆಲ್ಲ ಹೊಸದಾಗಿ, ಪಿಗ್ಮಿ ಎಲ್ಲ ಲೋನು ಇದ್ದಿದೆ, ಗೊಬ್ಬರದ ಸಾಲ ಹೊಸ್ದಾಗಿ ಮಾಡಿದ್ದೀವಿ ರೈತರುಗಳಿಗಾಗಿ.
ಹ್ಮ್. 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 ಓಕೆ. ಹ್ಮ್. ಓಕೆ.
ಮೊದಲೆಲ್ಲ ಇರಲಿಲ್ಲ ಅದು.
ಹ್ಮ್. ಅಂದರೆ ನಿಮ್ಮ ಒಂದು ಸೊಸೈಟಿಯಲ್ಲಿ ಆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಯಾವೆಲ್ಲ ಸಾಲ ಸೌಲಭ್ಯಗಳು ನಿಮ್ಮ ಒಂದು ಸೊಸೈಟಿಯಲ್ಲಿ ಲಭ್ಯವಿದೆ?
ನಮ್ಮ ಸೊಸೈಟಿಲಿ ನಾವು ಗೊಬ್ಬರ ಮುಂಗಡ ಸಾಲ ಕೊಡ್ತಾಯಿದ್ದೀವಿ ಸೀಸನಲ್ಲಿ.
ಓಕೆ. ಹ್ಮ್.
ಆಮೇಲೆ ವೆಹಿಕಲ್ ಲೋನ್ ಕೊಡ್ತಾಯಿದ್ದೀವಿ.
ಹ್ಮ್. ಹ್ಮ್.
ಈಗ ಏನಾಗುತ್ತೆ ಅಂದರೆ, ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೆಲ್ಲ ಪಾಣಿ ಬೇಕು, ಖಾತೆದಾರರಿಗೆ ಮಾತ್ರ, ದೊಡ್ಡ ದೊಡ್ಡ ವ್ಯವಹಾರ ಮಾಡೋರಿಗೆ ಮಾತ್ರ ಸಾಲ ಸೌಲಭ್ಯ ಸಿಗ್ತಾಯಿತ್ತು.
ಹ್ಮ್. ಹ್ಮ್. ಓಕೆ.
ಸಾಮಾನ್ಯ ಕೂಲಿ ಕಾರ್ಮಿಕರಿಗೆ ಅವರು ಕಟ್ಟೋ ಪರಿಸ್ಥಿತಿಲಿದ್ದರೂ ಅವರಿಗೆ ಬ್ಯಾಂಕಲ್ಲಿ ರಿಕಾರ್ಡ್ ಕೊಟ್ಟು ಎಲ್ಲ ಸಾಲ ತಗೊಳೋದು ಪರಿಸ್ಥಿತಿ ಕಷ್ಟ ಇತ್ತು.
ಹ್ಮ್. ಓಕೆ. ಓಕೆ. ಹ್ಮ್.
ಅದರಲ್ಲಿ ಹಾಗಾಗಿ ನಾವು ಅದನ್ನು ಮನಗಂಡು ಈಗ ನಮ್ಮ ಸೊಸೈಟಿಲಿ ಷೇರುದಾರರಿಗೆ ನಾವು ಆ ರೀತಿ ಎಲ್ಲ ನಮ್ಮದು ಮೀಟಿಂಗಲ್ಲಿ ತೀರ್ಮಾನ ಮಾಡಿ ಅವ್ರಿಗೆ ಕೊಡ್ಬೋದು ಅಂತಾದರೆ ಅವರಿಗೆಲ್ಲ ಎಲ್ಲ ಸಾಲ ಸೌಲಭ್ಯ ಕೊಟ್ಟಿದ್ದೀವಿ.
ಹ್ಮ್. ಓಕೆ. ಹ್ಮ್. ಹ್ಮ್.
ಓನ್ ಫಂಡು ತುಂಬ ವೆಹಿಕಲ್ಗಳು, two wheel, four wheel, tractor, pickup ಎಲ್ಲ ಕೊಟ್ಟಿದ್ದೀವಿ.
ಹ್ಮ್. Okay. ಓಕೆ. ಅಂದರೆ ಪ್ರಮುಖವಾಗಿ ಪ್ರಕಾಶ್ ಅವರೇ, ಆ, ನಿಮ್ಮ ಒಂದು ಸೊಸೈಟಿಲಿ ಎಷ್ಟು ಷೇರುದಾರರಿದ್ದಾರೆ, ಅದ್ರ ಜೊತೆಗೆ ನಿಮ್ಮ ಒಂದು ಸೊಸೈಟಿ ಎಷ್ಟು ಲಾಭದಾಯಕವಾಗಿದೆ ಪ್ರಸ್ತುತ?
ನಮ್ಮ ಸೊಸೈಟಿಲಿ ಈಗ ಒಂಬೈನೂರು ಚಿಲ್ಲರೆ ಷೇರುದಾರರಿದ್ದಾರೆ.
ಓಕೆ. ಹ್ಮ್.
ಸುಮಾರಾಗಿ ಒಂಬೈನೂರ ಐವತ್ತರ ಆಸುಪಾಸಲ್ಲಿ ಷೇರುದಾರರು ಇದ್ದಾರೆ.
ಆಸುಪಾಸಲ್ಲಿ ಷೇರುದಾರ. ಓಕೆ. ಎಷ್ಟು ಲಾಭದಾಯಕವಾಗಿದೆ ನಿಮ್ಮ ಒಂದು ಸೊಸೈಟಿ?
ನಮ್ಮದು ಈಗ ಲಾಸ್ಟ್ ಇಯರು ಮೂರು ಲಕ್ಷದ ಎಂಟು ಸಾವಿರ ಇತ್ತು.
ಹ್ಮ್. ಓಕೆ.
ಈ ವರ್ಷ ಮೂರು ಲಕ್ಷದ
ಹ್ಮ್.
ಚಿಲ್ಲರೆ ಸಹ ಲಾಭದಲ್ಲಿದೆ.
ಓಕೆ.
ಈಗ ಎರಡು ವರ್ಷದಿಂದ ಕಂಟಿನ್ಯೂ ಲಾಭದಲ್ಲಿದೆ,
ಅಂದರೆ ಪ್ರಸ್ತುತ ಅಂದರೆ ಪ್ರಸ್ತುತ ಈ ಒಂದು ಸೊಸೈಟಿ ಲಾಭದಾಯಕವಾಗಿದೆ.
ಲಾಭದಾಯಕ ಆಗಿದೆ.
ಓಕೆ. ಅಂದರೆ ಒಂದು ಹಂತದಲ್ಲಿ ಆ ಸೊಸೈಟಿ ತುಂಬ ನಷ್ಟಕ್ಕೆ ಹೋಗಿತ್ತು ಅನ್ನುವ ಮಾತಿದೆ.
ಹೌದು ಹೌದು ಹೌದು
ಒಂದು ಎರಡು ಸಾವಿರ ಆ ಸಂದರ್ಭದಲ್ಲಿ ಅದು ತುಂಬ ನಷ್ಟದಲ್ಲಿತ್ತು.
ಹಾಂ ಹೌದು
ಕಳೆದ ಒಂದು ಒಂದು ಕೆಲ ವರ್ಷಗಳಿಂದ ಲಾಭಕ್ಕೆ ಬಂದಿರುವಂಥದ್ದು.
ಹೌದೌದು ಆ
ನೀವು ಕೂಡ ನಷ್ಟದಲ್ಲಿದ್ದ ಸಂದರ್ಭದಲ್ಲಿ ಕೂಡ ಇಲ್ಲಿದ್ರಿ. ಈ ಒಂದು ಸೊಸೈಟಿನ ಮೇಲೆತ್ತಕ್ಕೆ ಎಷ್ಟು ಕಷ್ಟಕರವಾಗಿತ್ತು?
ಇಲ್ಲಿದ್ದೀವಿ ನಾವು. ಈ ಸೊಸೈಟಿ ಎಷ್ಟು ಕಷ್ಟಕರ ಆಯ್ತು ಅಂದರೆ ನಮಗೆ ರೇಷನ್ ಸಹಿತ ಸ್ಟಾಪ್ ಮಾಡೋಕೆ ಹೊರಟರು.
ಓಕೆ.
ರೇಷನ್ನು ನಮ್ಮಿಂದ ತೆಗೆದು ಈ ಸೊಸೈಟಿಲಿ ಏನು ಬಂಡವಾಳ ಇಲ್ಲ ಅಂಥೇಳಿ ರೇಷನ್ನು ಏನು ಈ ಕಂಟ್ರೋಲ್ ಗೂಡ್ಸ್ ಇದೆ ಅದನ್ನ ಟಿ ಪಿ ಎಸ್ ಎಮ್ ಎಸ್ಸಿಗೆ ಅಲಾಟ್ ಮಾಡೋಕೆ ಹೊರಟರು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಮತ್ತೆ ಚನ್ನಗಿರಿಗೌಡರು ಉಪಾಧ್ಯಕ್ಷರಾಗಿದ್ದರು.
ಓಕೆ. ಹ್ಞೂ ಓಕೆ.
ಅವ್ರ ಮುಖಾಂತರ ತಹಶೀಲ್ದಾರ್ಗೆ ಕನ್ವಿನ್ಸ್ ಮಾಡಿ ಮತ್ತೆ ಅಲಾಟ್ಮೆಂಟ್ ವಾಪಸ್ ಹಾಕ್ಸಿದ್ದು.
ಹ್ಞೂ ಓಕೆ.
ಅದೇ ರೀತಿ ಆಮೇಲೆ ನಾವು ಸ್ವಲ್ಪ ಶೇರ್ಗಳನ್ನ ಜಾಸ್ತಿ ಮಾಡ್ಕೊಂಡು ಆಮೇಲೆ ಎಫ್ ಡಿನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಆಮೇಲೆ ನಮ್ಮ ಬಗ್ಗೆ ಜನಗಳಿಗೊಂದು ನಂಬಿಕೆ ಬಂತು, ಎಫ್ ಡಿ ಸ್ಟಾರ್ಟ್ ಆಯಿತು.
ಓಕೆ. ಹ್ಞೂ ಓಕೆ.
ಆವಾಗ ಮಿಸಾಪ್ರೇಷನ್ ಆಗಿದ್ದು ಆ ಲಾಸ್ಟ್ ಟೈಮಲ್ಲಿ ಆ ಎಫ್ ಡಿನೇ ಮಿಸಾಪ್ರೇಷನ್ ಮಾಡಿರೋದು.
ಹ್ಞೂ ಓಕೆ.
ಆವಾಗ ಆ ನಮ್ಮ ಪೀರಿಯಡಲ್ಲಿ ನಾವು ಸುಮಾರು ಕಂಡುಹಿಡಿದು ಸೊಸೈಟಿಗಳಲ್ಲಿ ಯಾವ ರೀತಿ ಮಿಸಾಪ್ರೇಷನ್ ಮಾಡ್ತಾಯಿದ್ದಾರೆ ಅಂತ ನನ್ನ ಪೀರಿಯಡಲ್ಲಿ ನಾನೇ ಆಗಿ ಇಂಟ್ರೆಸ್ಟಾಗಿ ಅವ್ರನ್ನೊಂದಿಷ್ಟು ಫೈಂಡ್ ಔಟ್ ಮಾಡಿ ಕಂಡುಹಿಡಿದೆ.
ಹ್ಞೂ
ಆವಾಗ ಅದೆಲ್ಲ ಅವ್ರ ಮೇಲೆ ಸೆಕ್ರೆಟ್ರಿ ಮೇಲೆಲ್ಲ ಎಫ್ ಐ ಆರ್ ಆಯಿತು.
ಹ್ಞೂ
ಎಫ್ ಐ ಆರ್ ಆದಾಗೆ ಅವ್ರು ಸಸ್ಪೆಂಡ್ ಆದರು.
ಹ್ಞೂ
ಸಸ್ಪೆಂಡ್ ಆಗಿ ಅದೆಲ್ಲ ಕೋರ್ಟಿಗೆ ಹೋಯಿತು. ಆ ಕೋರ್ಟಿಗೆ ಹೋದ ಟೈಮಲ್ಲಿ ಸ್ವಲ್ಪ ಜನಗಳಿಗೆಲ್ಲ ಈಗ ಸ್ವಲ್ಪ ಬ್ಯಾಡ್ ಒಪಿನಿಯನ್ ಬಂತು.
ಹ್ಞೂ ಹ್ಞೂ ಓಕೆ.
ಆವಾಗ ನಮ್ಮದು ಏನು ಎಫ್ ಡಿ ಇದೆ, ಎಸ್ ಬಿ ಇದೆ, ಅದೆಲ್ಲ ವಾಪಸ್ ಬರುತ್ತಾ ಇಲ್ಲ ಅಂತ ಈ ಸೊಸೈಟಿ ಇದ್ದ ಕೆಲ ಮಾಲ್ಗಳನ್ನ, ಕಬ್ಬಣ, ಈ ಥರ ದಿನಸಿ ಎಲ್ಲ ಇತ್ತು, ಅದನ್ನೆಲ್ಲ ತಗೊಂಡೋಗಿ ಶುರು ಮಾಡಿದ್ರು.
ಹ್ಞೂ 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 ಓಕೆ.
ಆಮೇಲೆ ಎಫ್ ಡಿ ಹಾಕೋರು ಸ್ವಲ್ಪ ಭಾರಿ ಯೋಚನೆ ಮಾಡೋಕ್ಕೆ ಶುರು, ಹಿಂದೇಟು ಹಾಕೋಕೆ ಶುರು ಮಾಡಿದ್ರು.
ಹಿಂದೇಟಾಗ್ತಾರೆ. ಹ್ಞೂ
ಆಮೇಲೆ ಕ್ರಮೇಣ ಮತ್ತೆ ನಾವೇ ಬಂದು ಆಮೇಲೆ ಎಲ್ಲರಿಗೂ ಕನ್ವಿನ್ಸ್ ಮಾಡಿ ಆಮೇಲೆ ನಮ್ಮ ಬಗ್ಗೆನೂ ಜನಗಳಿಗೊಂದು ದೇವ್ರ ದಯದಿಂದ ಒಳ್ಳೆ ಹೋಪ್ ಇತ್ತು.
ನಂಬಿಕೆ. ಎಸ್. ಹ್ಞೂ
ಅದನ್ನ ನಂಬಿಕೆ ಇಟ್ಟು ಎಫ್ ಡಿ ಹಾಕಿದ್ರು.
ಓಕೆ.
ಆಮೇಲೆ ದಿನೇ ದಿನೇ ಅದು ಡೆವಲಪ್ ಆಗ್ತಾ ಬಂತು.
ಓಕೆ. ಪ್ರಕಾಶ್ ಅವರೇ, ನೀವು ಕೂಡ ಸಹ ಅದನ್ನು ತೊಂಬತ್ತಾರು ತೊಂಬತ್ತು ಆ ಅವಧಿಯಿಂದಲೂ ಕೂಡ ಈ ಸೊಸೈಟಿ ನಿರ್ದೇಶಕರಾಗಿದ್ದೀರಾ.
ಹೌದು,
ನಾಲ್ಕು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು. ಸತತವಾಗಿ ನೀವು ನಾಲ್ಕು ಬಾರಿ ನಿರ್ದೇಶಕರ ಆಯ್ಕೆಯಾಗಲು ಏನು ಕಾರಣ?
ನಾವು ಬಂದಲ್ಲಿಂದ ನಾನು ಈಗ ತೊಂಬತ್ತಾರಕ್ಕಿಂತ ಮೊದಲು ಈ ಸೊಸೈಟಿಗೆ ಬರೋ ಟೈಮಲ್ಲಿ ನಾನೇ ಒಬ್ಬ ಸಾಮಾನ್ಯ ರೈತ ಆಗಿ ನನಗೆ ಕನಿಷ್ಠ ಮೂರು ಸಾವಿರ ಲೋನ್ ಬೇಕಿತ್ತು ಒಂದು ಮಳೆಗಾಲದಲ್ಲಿ ಗದ್ದೆಗೆ ಗೊಬ್ಬರ ಹಾಕಲಿಕ್ಕೆ.
ಹ್ಞೂ ಓಕೆ. ಹ್ಞೂ ಓಕೆ.
ಆ ಮೂರು ಸಾವಿರ ಲೋನಿಗೆ ಇಲ್ಲಿ ಬಾಡಿ ಮೀಟಿಂಗ್ ಆಗ್ತಾಯಿತ್ತು ಸುಮಾರು ಎಂಬತ್ತೈದು ಎಂಬತ್ತಾರರಲ್ಲಿ.
ಹ್ಞೂ ಓಕೆ.
ಬಾಡಿ ಮೀಟಿಂಗಲ್ಲಿ ಬಂದು ನಾನು ಕೇಳಿದೆ, ನನಗೊಂದು ಮೂ ಗೊಬ್ಬರ ಕೊಡಿ ಮತ್ತು ಕೊಡ್ತೀವಿ, ಈಗ ಸ್ವಲ್ಪ ಸಮಸ್ಯೆ ಇದೆ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಕ್ಕೆ ಅವರು ಮೀಟಿಂಗಿಗೆ ಬಂದು ಕೇಳಿ ಅಂತ ಸೆಕ್ರೆಟ್ರಿ ಹೇಳಿದ್ರು.
ಹ್ಞೂ
ಆ ಮೀಟಿಂಗಲ್ಲಿ ಬಂದು ಕೇಳಿದೆ. ಮೀಟಿಂಗಲ್ಲಿ ಕೇಳಿದಾಗಲೂ ಅವರೇನು ಸ್ಪಂದಿಸಲೇ ಇಲ್ಲ.
ಹ್ಞೂ ಓಕೆ.
ಆವಾಗ ನನಗೆ ಅದೊಂದು ಮನಸ್ಸಲ್ಲಿತ್ತು, ನನಗೆ ನಾನು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಆರ್ಥಿಕವಾಗಿ ಆ ಮಟ್ಟಕ್ಕೇನು ಇಲ್ಲ.
ಹ್ಞೂ ಹ್ಞೂ
ಅವಾಗ ಸ್ವಲ್ಪ ತೊಂದರೆ ಆಗಿತ್ತು, ಅದು ಕೇಳಿದೆ ಆ ಟೈಮಲ್ಲಿ ಅಷ್ಟೇ.
ಓಕೆ.
ಆದರೆ ಎಷ್ಟು ಜನಕ್ಕೆ ಈ ರೀತಿ ತೊಂದರೆ ಆಗ್ಬೋದು ಅಂತಲೂ ನನಗೆ ಮನವರಿಕೆ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ನಾನು ಆಮೇಲೆ ತೊಂಬತ್ತ ಆರರಿಂದ ನಾನಿಲ್ಲಿ ನಿರ್ದೇಶಕ ಬಂದಾಗೆ ತುಂಬ ಜನ ಬಂದು ನಮ್ಮ ಸೇಲ್ಸ್ಮೆನು ಹತ್ರ ನಿಂತ್ಕೊಳೋದು, ಅವ್ರ ಹತ್ರ ಏನು ಅಂಗ್ಲಾಚ್ತಿದ್ರು, ಗೊಬ್ಬರ ಬೇಕು, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಈ ರೀತಿ ಅಂತ ರೈತರು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ನಾನು ಆ ನೋವು ಅನುಭವಿಸಿದ್ದೆ ಹಿಂದೆ.
ಎಸ್.
ಹಾಗಾಗಿ ನಾನು ಮತ್ತೆ ಗೊಬ್ಬರದ್ದು ಸಾಲ ಕೊಡ್ಬೇಕಂತ ಈಗ ಎರಡು ವರ್ಷದಿಂದ
ಹ್ಞೂ
ಒಂದು ತೀರ್ಮಾನಕ್ಕೆ ಬಂದ್ವಿ.
ಈಗ ಪ್ರಸ್ತುತ ನಿಮ್ಮ ಸೊಸೈಟಿಲಿ ಗೊಬ್ಬರಕ್ಕೂ ಕೂಡ ಸಾಲ ಕೊಡ್ತಾ ಇದ್ದೀರಾ?
ತೀರ್ಮಾನಕ್ಕೆ ಬಂದು ಅದು ಚ ಸಾಲ ಕೊಡ್ತೀವಿ ನಮ್ಮ ಷೇರುದಾರರಿಗೆ.
ಓಕೆ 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 ಹಾಂ, ಅದರ ಹಾಂ ಹ್ಞೂ
ಹ್ಞೂ ಹಾಗಾಗಿ ತುಂಬ ಜನಕ್ಕೆ ಅನುಕೂಲ ಆಗಿದೆ. ಕೆಲವರು ಎಷ್ಟೋ ಜನ ಈ ಮಳೆಗಾಲದಲ್ಲಿ ಎಲ್ಲ ರೈತರು ಅಂದ್ಕೊಂಡು ಮಳೆಗಾಲ ಮಳೆಗಾಲದಲ್ಲಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟಾಗುತ್ತೆ ಅವರಿಗೆ ಎಲ್ಲ.
ಹ್ಞೂ ಕರೆಕ್ಟ್.
ಈಗ ತುಂಬ ಜನ ಕಾಫಿಗೆ ಎಲ್ಲ ಇನ್ ಟೈಮಲ್ಲಿ ಗೊಬ್ಬರ ಹಾಕ್ಬೇಕಂದ್ರೆ ನಮ್ಮ ಹತ್ರ ಯಾವಾಗ ಬಂದರು ಅವ್ರು ನಮ್ಮದು ಕೆಲ ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ ಮೇಲೆ ಕೊಡೋದು.
ಹ್ಞೂ ಓಕೆ. ಹ್ಞೂ
ಸುಮ್ಮನೆ ಬಂದು ಕೇಳಿದ ಕೂಡಲೇ ನನ್ನ ಒಬ್ಬನ ಮುಲಾಜಿಂದ ಏನಲ್ಲ, ಪ್ರೊಸೀಜರ್ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅವರು ಒಂದು ಶ್ಯೂರಿಟಿ ಕೊಡಬೇಕು, ಯಾರು ಷೇರುದಾರರದ್ದು ಕೆ ಸಿ ಸಿ ಲೋನ್ ಮಾಡಿದವ್ರದ್ದು ಶ್ಯೂರಿಟಿ ಕೊಡಬೇಕು.
ಕರೆಕ್ಟ್. ಓಕೆ
ಶ್ಯೂರಿಟಿ ತಗೊಂಡು ಗೊಬ್ಬರ ಕೊಡ್ತದೆ. ತುಂಬ ಜನ ಅದ್ರದ್ದು ಉಪಯೋಗ ಈಗ ಪಡಿತಾ ಇದ್ದಾರೆ.
ಓಕೆ.
ಈಗ
ಅಂದಾಜು ಎಷ್ಟು ಜನ ಅದ್ರದ್ದು ಒಂದು ಸದುಪಯೋಗ ಪಡ್ಕೊಳ್ತಿರ್ಬೋದು?
ಈಗ ಗೊಬ್ಬರ ನಾಲ್ಕು ಲಕ್ಷದ ಐವತ್ತೇಳು ಸಾವಿರ ಈ ವರ್ಷ ಕೊಟ್ಟಿದ್ದೀವಿ, ಸ ಸಾಲ ಕೊಟ್ಟಿರೋದು.
ಅಲ್ಲ, ಗೊಬ್ಬರಕ್ಕೆ ಸಾಲ ಕೊಟ್ಟಿರುವಂಥದ್ದು. ಓಕೆ. ಹ್ಞೂ ಅದರ ಜೊತೆಯಲ್ಲಿ ನೀವೀಗ ನಾಲ್ಕು ಬಾರಿ ನಿರ್ದೇಶಕರ ಜೊತೆಗೆ ನಾಲ್ಕು ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸುವ ಅವಕಾಶ ಇರುವಂಥದ್ದು.
ಹಾಂ,
ಆ ಅಧ್ಯಕ್ಷರಾಗಿ ಮೇಲ್ಪಾಲ್ ಸೊಸೈಟಿಗೆ ನಿಮ್ಮ ಒಂದು ಕೊಡುಗೆ ಏನು?
ಮೇಲ್ಪಾಲ್ ಸೊಸೈಟಿ ಒಂದು ಟೈಮಲ್ಲಿ ಪ್ರತಿ ವರ್ಷವೂ ಆ ನೈಂಟಿ ಸಿಕ್ಸ್ಗಿಂತ ಹಿಂದೆ ನೀವು ತೆಗೆದು ನೋಡಿದ್ರೆ ಪ್ರತಿ ವರ್ಷವೂ ಒಂದು ಸಣ್ಣ ಲಾಸಲ್ಲೇ ನಡ್ಕೊಂಡು ಬರ್ತಾಯಿತ್ತು. ಪ್ರತಿ ವರ್ಷ ಆಡಿಟ್ ಆಗಿ ಏನು ಇಯರ್ ಎಂಡು ಆಡಿಟ್ ರಿಪೋರ್ಟ್ ಬರುತ್ತೆ, ವರ್ಷ ಐದು ಸಾವಿರ ಹತ್ತು ಸಾವಿರ ಲಾಸು ಅಂತ, ಅದೇನು ಭಾರಿ ದೊಡ್ಡದಲ್ಲ ಅಂತ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಅದ್ಯಾಕೆ ಅಂತ ನಾವು ಸುಮ್ಮನೆ ಹಿಂಗೆ ಕೇಳಿದಾಗ ಬರೀ ಕಂಟ್ರೋಲ್ ಗೂಡ್ಸು ಏನು ಈ ಅಕ್ಕಿ ರೇಷನ್ ಏನಿದೆ ಅದು ಮಾತ್ರ, ಅದರಲ್ಲೇನು ಪ್ರಾಫಿಟ್ ಆಗಲ್ಲ.
ಹ್ಞೂ ಓಕೆ. ಹ್ಞೂ
ಈಗ ನಮ್ಮ ನೌಕರ ವರ್ಗದವರಿಗೆ ಒಂದು ಸ್ಯಾಲ್ರಿ ಕೊಡಬೇಕು, ಸೊಸೈಟಿ ಮೇಂಟೈನ್ ಮಾಡಬೇಕು, ನಾವು ಕರೆಂಟು, ಫೋನ್ ಬಿಲ್ಲು ಪ್ರತಿಯೊಂದನ್ನು.
ಹ್ಞೂ ಕರೆಕ್ಟ್.
ಆವಾಗ ಅದು ಲಾಸಿಗೆ ಬರ್ತಿತ್ತು. ಅದಕ್ಕೆ ನಾವು ಆಮೇಲೆ ಅದನ್ನ ಮನ್ಕೊಂಡು ಸ್ವಲ್ಪ ವ್ಯಾಪಾರನ ಡೆವಲಪ್ ಮಾಡಿದ್ವಿ, ಎಲ್ಲ ಐಟಮು ಹಾಕಿದ್ವಿ.
ಓಕೆ. ಹ್ಞೂ
ಈ ಹಿಂದೆ ಎರಡು ಸಾವಿರ ಇಸ್ವಿಲಿ ಮಿಸಪ್ರೇಷನ್ ಆ ಟೈಮಲ್ಲಿ ನಮ್ಮ ಸೊಸೈಟಿಲಿ ದಿನಸಿ ಮತ್ತು ಜವಳಿ ಅಂದರೆ ಬಟ್ಟೆ ಎಲ್ಲವೂ ಒಳ್ಳೆ ರೇಟಲ್ಲೇ ಮಾರ್ತಾಯಿದ್ವಿ, ಭಾರಿ ಸೇಲ್ಸ್ ಆಗ್ತಿತ್ತು.
ಹ್ಞೂ ಹ್ಞೂ
ಅವಾಗ ಒಬ್ಬರು ಸೆಕ್ರೆಟ್ರಿಯಿಂದಾಗಿ ಅದಾದಮೇಲೆ ಅದೆಲ್ಲ ಕೆಟ್ಟೋಯ್ತು ಪರಿಸ್ಥಿತಿ.
ಹ್ಞೂ ಓಕೆ ಓಕೆ ಪ್ರಕಾಶ್ ಅವರ ಜೊತೆಗೆ ಒಂದು ಪ್ರಮುಖವಾಗಿ ನಾಲ್ಕು ಬಾರಿ ಸದಸ್ಯರಾಗಿ ನಾಲ್ಕು ಬಾರಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ಈಗ ಒಂದು ಕಡೆ ನೀವು ಸೇವೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮದು ಸರ್ವಿಸ್ ನಡೀತಿರುವಂಥದ್ದು, ಆ ವೈಯಕ್ತಿಕವಾಗಿ ನಿಮಗೆ ಖುಷಿ ಇದೆಯಾ ನಿಮ್ಮ ಒಂದು ಸರ್ವಿಸ್?
ಇಲ್ಲ, ನಾನು ಈ ಫೀಲ್ಡಿಗೆ ಸೊಸೈಟಿಲಿ ಡೈರೆಕ್ಟ್ರಾಗಿ ಬಂದಿದ್ದು ನನಗೆ ಖುಷಿ ಇದೆ.
ಓಕೆ.
ಯಾಕಂದರೆ ತುಂಬ ಜನಿಗೆ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ ಅನ್ನೋದೊಂದು ಖುಷಿ ಇದೆ.
ಹ್ಞೂ ಓಕೆ.
ಎಷ್ಟೋ ಜನ ರಾತ್ರಿ ಬಂದು ನಾಳೆ ಅನಿವಾರ್ಯ ನನಗೆ ಲೋನ್ ಬೇಕು.
ಹ್ಞೂ ಹ್ಞೂ
ಈಗ ತುಂಬ ಅಡಿಕೆ ಮಿಷಿನಿಗೆ ತುಂಬ ಜನಕ್ಕೆ ಕೊಟ್ಟಿದ್ದೀವಿ.
ಕರೆಕ್ಟ್.
ಅಡಿಕೆ ಮಿಷಿನವ್ರು ಎಷ್ಟೋ ಸರಿ ಈಗ ಸಾಮಾನ್ಯವಾಗಿ ಅಡಿಕೆ ಕೊಯ್ಲಲ್ಲಿ ರೈತರ ಮನೆಗೆ ಯಾರಿಗೋ ಕಮಿಟ್ ಆಗಿರ್ತಾರೆ ಅಡಿಕೆ ಸುಲ್ತಾ ಅಥವಾ ಇನ್ನೊಂದಕ್ಕೆ, ಅವ್ರು ಕೈ ಕೊಡ್ತಾರೆ, ಅಡಿಕೆ ಎಲ್ಲ ಕೊಳ್ತು ಹೋಗ್ತಿರುತ್ತೆ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಇಲ್ಲಿ ಬಂದವರು ಇದ್ದಾರೆ. ಅವ್ರಿಗೆ ಬಂದಾಗ ನಾವು ಇಮಿಡಿಯೇಟು ಅವರಿಗೆ ಶೋರೂಮ್ನವರಿಗೆ ಫೋನ್ ಮಾಡಿ ಹೇಳಿ ಅವರಿಗೆ ಮಿಷಿನ್ ಕೊಡಿ, ನಾವು ಈಗ ಡಿ ಡಿ ಕೊಡ್ತೀವಿ ಅಂಥೇಳಿ ಎಲ್ಲ ಒಂದು ಮಾಡಿ ಇಮಿಡಿಯೇಟಾಗಿ ಅಡಿಕೆ ಮಿಷಿನ್ ಕೊಡೋಂಥದ್ದು, ಆ ರೀತಿ ಅನುಕೂಲಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ. ಅಂದರೆ ಹ್ಞೂ ಓಕೆ.
ಅದೆಲ್ಲ ನಮಗೊಂದು ಖುಷಿ ಇದೆ. ಇನ್ನು ಕೆಲವರು ಮದುವೆ ಇಟ್ಕೊಂಡವರು, ಈ ಬಿ ಪಿ ಎಲ್ನವರೇ ಮದುವೆ ಇತರೆ ಕಾರ್ಯಕ್ರಮಗಳಿಗೆ ಅನಿವಾರ್ಯವಾಗಿ ಬಂದು ಗೋಗರ್ದಿದೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ನಾವು ಈಗ ಡಿಲೇ ಮಾಡೋದು, ಕೊಡೋಕ್ಕೆ ಸಾಧ್ಯತೆ ಇದ್ದರೆ ತಕ್ಷಣ ಮ್ಯಾಕ್ಸಿಮಮ್ ಏನು ಈಗ ಪಿಗ್ಮಿ ಅವ್ರದ್ದಿದೆ, ಆ ಪಿಗ್ಮಿ ಮೇಲೆ ಮ್ಯಾಕ್ಸಿಮಮ್ ಏನಿದೆ ಅದನ್ನ ಇಮಿಡಿಯೇಟು ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಸಂಜೆ ಆದರೆ ಸಂಜೆ, ಬೆಳಗ್ಗೆ ಆದರೆ ಬೆಳಗ್ಗೆ, ಆ ರೀತಿ.
ಹ್ಞೂ
ಆಮೇಲೆ ಇನ್ನು ಎಷ್ಟೋ ಜನಕ್ಕೆ ಇಲ್ಲಿ ಸಾಮಾನ್ಯವಾಗಿ ಗೊಬ್ಬರಕ್ಕೆ ಬೆಳಗ್ಗೆ ಬರ್ತಾರೆ, ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾರೆ.
ಓಕೆ. ಹ್ಞೂ
ನಮ್ಮ ಸೊಸೈಟಿ ಹತ್ತುವರೆಗೆ ಓಪನ್ ಆಗೋದು.
ಓಕೆ.
ಅಂಥ ಟೈಮಲ್ಲಿ ನಾವು ನಮ್ಮ ಸೇಲ್ಸ್ಮೆನ್ನಿಗೆ ಮತ್ತು ನಮ್ಮ ಸಿ ಒಗೆ ಎಲ್ಲ ಗಮನಕ್ಕೆ ತಂದು ಅವ್ರು ಬೆಳಗ್ಗೆ ಎಂಟು ಗಂಟೆಗೆ ಆಗಬೇಕಂತೆ ಅವರಿಗೆ ಅಂತೇಳಿ ಅವ್ರಿಗೆ ಅದು ಆ ಎಲ್ಲ ಟೈಮಲ್ಲಿ ಗೊಬ್ಬರ ಕೊಡ್ತಾಯಿದ್ದೀವಿ.
ಹ್ಞೂ
ಸಂಜೆ ಏಳು ಗಂಟೆ ಆದರೂ ನಾವು ಆಫೀಸ್ ಓಪನ್ ಮಾಡ್ಕೊಂಡು ಅವ್ರಿಗೆ ಸರ್ವಿಸ್ ಮಾಡ್ತಾಯಿದ್ದೀವಿ.
ಹ್ಞೂ
ಅದೆಲ್ಲ ಒಂದು ಸಮಾಧಾನ ಇದೆ ನಮಗೆ.
ಆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಒಂದು ಸಂಸ್ಥೆ ಯಶಸ್ಸಿನಲ್ಲಿ ಅಲ್ಲಿನ ವರ್ಕರ್ಸ್ ಕೂಡ ಅದೇ ರೀತಿ, ಅಲ್ಲಿನ ಕೆಲಸಗಾರರು ಕೂಡ ಅದೇ ರೀತಿ ಪಾತ್ರವನ್ನು ವಹಿಸ್ತಾರೆ.
ಹೌದೌದು ಹೌದೌದು.
ಹಾಗೆ ಆ ನಿಮ್ಮ ಒಂದು ಮೇಲ್ಪಾಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿರುವಂತಹ ನಿಮ್ಮ ಒಂದು ವರ್ಕರ್ಸ್ ಯಾವ ರೀತಿಯಾಗಿ ನಿಮ್ಮ ಜೊತೆ ಕೈ ಜೋಡಿಸ್ತಾರೆ?
ಇಲ್ಲ, ಅವರು ಕೈ ಜೋಡಿಸಿದ್ರಿಂದನೇ ನಮಗೂ ಒಂದು ಇಂಟ್ರೆಸ್ಟ್ ಬಂದಿರೋದು.
ಓಕೆ.
ಅವರು ಏನಾದ್ರು ಈಗ ಮೊದಲೆಲ್ಲ ಒಬ್ಬರು ಸೆಕ್ರೆಟ್ರಿ ರಮೇಶ್ ಅಂತಿದ್ರು, ಹಾಗೆಲ್ಲ ಏನಾದ್ರು ಅವ್ರು ಮೋಜು ಮಸ್ತು ಮಾಡ್ಕೊಂಡು ಎಲ್ಲೋ ಇರೋದು, ಸೊಸೈಟಿ ಬಗ್ಗೆ ಕಾಳಜಿ ಇಲ್ಲ, ಆ ರೀತಿಯವರು ಅಲ್ಲ ಇವ್ರು ಯಾರು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ನೋಡಿ ನಮಗೂ ಒಂದು ಇಂಟ್ರೆಸ್ಟ್ ಇದೆ.
ಹ್ಞೂ
ಏನಾದರೂ ಈ ಊರು ಮನೆಯಲ್ಲಿ ಒಂದು ಸರ್ವಿಸ್ ಮಾಡೋಣ, ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ದೀವಿ.
ಓಕೆ. ಹ್ಞೂ ಓಕೆ. ನಿಮ್ಮ ಒಂದು ಸೊಸೈಟಿಯಲ್ಲಿ ಆ ಮುಂದಿನ ದಿನಗಳಲ್ಲಿ ಈಗ ಲೋನ್ಗಳು ಕೂಡ ಬೇರೆ ಬೇರೆ ಲೋನ್ಗಳು ಕೊಡ್ತಾ ಇದ್ದೀರಾ, ಆ ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಯಾವ ಥರ ಹೊಸ ಯೋಜನೆಗಳು ತರಬೇಕು ಅನ್ನೋ ಏನೋ ಪ್ಲಾನಿಂಗ್ ಏನಾರು ಇದೆಯಾ?
ಹೊಸ ಯೋಜನೆ ಇದೆ. ಈಗ ಹಳ್ಳಿಗಳಲ್ಲೆಲ್ಲ ಏನಂದರೆ gold loan important.
ಹ್ಞೂ
Gold loan ಮಾಡೋಣ ಅಂತಲೂ ಇದ್ದು ನಾವು ಬ್ಯಾಂಕಲ್ಲಿ ಲಾಕರ್ನ ವಿಚಾರಿಸಿ ಎಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆದರೆ ಗೋಲ್ಡ್ ಲೋನಿಗೆ ತುಂಬ ಕಡೆಗೆ ನಿಮಗೆ ಗೊತ್ತಿರೋಂಗೆ ಹರಿಹರಪುರ, ಶೃಂಗೇರಿಯಲ್ಲೆಲ್ಲ ಗೋಲ್ಡ್ ಲೋನು ಮಿಸ್ಅಪ್ರಿಷನ್ ಆಗಿತ್ತು ಹಿಂದೆ, ಎರಡು ಸಾವಿರದಿಂದ ಹಿಂದೆ ಯಾವಾಗಲೂ.
ಎಸ್. ಹ್ಞೂ
ಆ ರೀತಿ ಅದಕ್ಕೇನಂದರೆ ಈ ಗೋಲ್ಡ್ ಸ್ಮಿತ್ ಇದ್ದಾರಲ್ಲ, ಅವರು ಪಕ್ಕಾ ಇರಬೇಕು, ಅವ್ರದ್ದು ಗ್ಯಾರಂಟಿ ಇರಬೇಕು.
ಹ್ಞೂ ಕರೆಕ್ಟ್.
ಆಮೇಲೆ ನಮ್ಗೆ ಇಲ್ಲಿ ನಮ್ಮ ಊರಲ್ಲಿ ಅವ್ರು ಯಾರೂ ಇಲ್ಲ, ನಾವು ಅವ್ರನ್ನ ಕರೆಸ್ಬೇಕು ಇಲ್ಲಿಗೆ.
ಹ್ಞೂ ಅದು ಎಕ್ಸ್ಟ್ರಾ ಚಾರ್ಜಸ್ಸು.
ಹಾಂ, ಆವಾಗ ಈಗ ಗೋಲ್ಡ್ ಲೋನ್ ಬೇಕಾದರೂ ಎಲ್ಲ ತುರ್ತು ಲೋನಿಗೆ ಬರೋರು, ಅವ್ರು ಬಂದಾಗ ಇಲ್ಲಿ ಅವ್ರು ರೆಡಿ ಇರಲ್ಲ, ಅದು ಸಮಸ್ಯೆ ಆಗುತ್ತೆ ಅಂಥೇಳಿ ಯೋಚನೆ ಮಾಡ್ತಿದ್ದೀವಿ.
ಹೌದು. ಹ್ಞೂ ಓಕೆ
ಗೋಲ್ಡ್ ಲೋನ್ ಮಾಡಿದ್ರೆ ಸಾರ್ವಜನಿಕರಿಗೆ ಇನ್ನೂ ಅನುಕೂಲ ಆಗುತ್ತೆ.
ಓಕೆ.
ಆಮೇಲೆ ನಮ್ಮದು ಈ ಬಿಲ್ಡಿಂಗಲ್ಲಿ ಗೋಲ್ಡೆಲ್ಲ ನಾವು ಇಡೋಕ್ಕೆ ಆಗಲ್ಲ, ಬ್ಯಾಂಕಿಗೆ ಹೋಗ್ಬೇಕು.
ಕರೆಕ್ಟ್.
ಬ್ಯಾಂಕ್ ಟೈಮ್ ನಾಲ್ಕು ಗಂಟೆಗೆ ಕ್ಲೋಸ್ ಆಗುತ್ತೆ.
ಹೌದು.
ಇವರು ಸ ಯಾವುದೋ ಟೈಮಲ್ಲಿ ಬರ್ತಾರೆ ಸಾಮಾನ್ಯವಾಗಿ, ಆವಾಗ ನಮಗೆ ಸರ್ವೀಸಿಗೆಲ್ಲ ತಾಪತ್ರ ಆಗುತ್ತೆ.
ಹ್ಞೂ ಕಷ್ಟ.
ಅವ್ರು ಬೆ ಗೋಲ್ಡ್ ರಿಲೀಸ್ ಮಾಡೋತ್ತಿಗೂ ಅಷ್ಟೇ, ಇಡೋತ್ತಿಗೂ ಅಷ್ಟೇ ಅಂತ ಯೋಚನೆ ಮಾಡ್ತಿದ್ದೀವಿ.
ಓಕೆ. ಹ್ಞೂ ಓಕೆ ಓಕೆ ಪ್ರಮುಖವಾಗಿ ಪ್ರಕಾಶ್ ಅವರೇ, ಈಗ ಒಂದು ಸೊಸೈಟಿ ಅಂತ ಬಂದಾಗ ಈಗ ಲೋನನ್ನು ಹೊರತುಪಡಿಸಿ ಕೂಡ ಬೇರೆ ಬೇರೆ ಹೊಸ ಹೊಸ ಯೋಜನೆಗಳನ್ನ ಬೇರೆ ಬೇರೆ ಸೊಸೈಟಿಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ನಿಮ್ಮ ಒಂದು ಸೊಸೈಟಿ ಲೋನ್ನ ಹೊರತುಪಡಿಸಿ ಬೇರೆ ಏನೆಲ್ಲ ಕಾರ್ಯಕ್ರಮಗಳು ಅಥವಾ ಹೊಸ ಯಾವ ರೀತಿಯಾದ ಯೋಜನೆಗಳನ್ನ ತರಬೇಕು ಅಂದ್ಕೊಂಡಿದ್ದೀರಾ?
ಯೋಜನೆಗಳು ನಮ್ದು ಈಗ ಗೋಡನ್ ಒಂದು ಸುಸ್ ಸುಸಜ್ಜಿತವಾದ ಗೋಡನ್ ಆಗಬೇಕಾಗಿದೆ.
ಹ್ಞೂ ಓಕೆ.
ನಾವು ಈಗ ಪ್ರೊಡ್ಯೂಸ್ ಲೋನ್ ಕೊಡ್ತಾ ಇಲ್ಲ ಇಲ್ಲಿ.
ಹ್ಞೂ
ಈಗ ರೈತರು ಕಾಫಿ, ಅಡಿಕೆ, ಭತ್ತ, ಈ ಥರ ಯಾವುದೇ ಬೆಳೆ ಬೆಳೆದ್ರು ಅದನ್ನ ಕೆಲವರಿಗೆಲ್ಲ ಮನೇಲಿ ಇಟ್ಕೊಳಕ್ಕೂ ಎಲ್ಲರಿಗೂ ವ್ಯವಸ್ಥೆ ಇರಲ್ಲ, ಅದು ಸಿಗೋದಿಲ್ಲ.
ಹ್ಞೂ
ಅದು ಪ್ರೊಡ್ಯೂಸ್ ಲೋನ್ ಮಾಡಿದ್ರೆ ದಾಸ್ತಾನು ಸಾಲ ಅಂತ ಅದನ್ನ ಕೊಟ್ಟರೆ ಅವರಿಗೂ ಅನುಕೂಲ ಆಗುತ್ತೆ, ನಮಗೂ ಸೊಸೈಟಿಗೆ ದಾಸ್ತಾನು ಸಾಲ ಕೊಡೋದು ಗೋಲ್ಡ್ ಲೋನ್ ಎಲ್ಲ ಒಂದೇ, ಫುಲ್ ನಮಗೆ ಗ್ಯಾರಂಟಿ ಇರುತ್ತೆ ರಿಕವರಿ ಎಲ್ಲ.
ಹ್ಞೂ ಓಕೆ. ಹ್ಞೂ ಗ್ಯಾರಂಟಿ. ಹೌದು.
ಆ ರೀತಿ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಈಗ ಒಂದು ಗೋಡನ್ ಮಾಡೋಣ ಅಂತ ಹೊರಟಿದ್ದೀವಿ.
ಎಲ್ಲಿಲ್ಲ ಮೇಲ್ಪಾಲೆಲ್ಲ ಅಥವಾ?
ಇಲ್ಲೇ ಈ ನಮ್ಮ ಸೊಸೈಟಿಗೆ ಅಟ್ಯಾಚ್ ಆಗಿ ಇಲ್ಲೇ ಮೇಲ್ಪಾಲಲ್ಲೇ ಮಾಡೋಣ ಅಂತ ಹೊರಟಿದ್ದೀವಿ.
ಓಕೆ. ಹ್ಞೂ ಓಕೆ. ಅಂದರೆ ಈ ನಿಮ್ಮ ಒಂದು ಸೊಸೈಟಿ ಬ್ರಾಂಚ್ ಬೇರೆ ಕಡೆ ಎಲ್ಲಾರು ಇದೆಯಾ?
ಇದೆ, ನಮ್ಮದು ಬಂಡಿಯಾಳದಲ್ಲಿದೆ.
ಓಕೆ.
ಹಿಂದೆ ಕಿಚ್ಚೆಬ್ಬಿಲಿತ್ತು, ಅದು ಡಿ ಬಿ ಚಂದ್ರೇಗೌಡರ ಕಾಲದಲ್ಲಿ ಅದನ್ನ ಕಿಚ್ಚೆಬ್ಬಿಗಿಂತ ಬಂಡಿಯಾಳ ಸ್ವಲ್ಪ ವ್ಯಾಪಾರದ ಅಭಿವೃದ್ಧಿ ಮಾಡ್ಬೋದು ಅಂಥೇಳಿ ಬಂಡಿಯಾಳಕ್ಕೆ ಶಿಫ್ಟ್ ಮಾಡಿದ್ದೀವಿ.
ಹಾಂ. ಹ್ಞೂ ಬಂಡಿಯಾಳ.
ಬಂಡಿಯಾಳದಲ್ಲಿದೆ. ಅಲ್ಲಿ ನಮ್ಮದು ಈಗ ಸ್ವಂತ ಕಟ್ಟಡನೇ ಈಗಿರೋದು, ಆದರೆ ಅದು ರೆಕಾರ್ಡ್ ಸೈಡಲ್ಲಿ ಇನ್ನೂ ಅದಕ್ಕೆಲ್ಲ ಆಗಿಲ್ಲ.
ಹಾಂ. Okay, done. ಅದ್ರ ಜೊತೆಯಲ್ಲಿ ಪ್ರಕಾಶ್ ಅವರೇ, ಈಗ ನಿಮ್ಮ ಒಂದು ಸೊಸೈಟಿಯ ಷೇರುದಾರರು ನಿಮ್ಮನ್ನು ಸತತವಾಗಿ ನಾಲ್ಕು ಬಾರಿ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇಲ್ಲಿನ ನಿರ್ದೇಶಕರು, ನೀವು ನಾಲ್ಕು ಬಾರಿ ಅಧ್ಯಕ್ಷ ಕೂಡ ಆಗಿರುವಂಥದ್ದು. ನಿಮ್ಮ ಷೇರುದಾರರಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಬಯಸ್ತೀರಾ?
ನಮ್ಮ ಷೇರುದಾರರು ನಮ್ಮ ಮೇಲೆ ಅಭಿಮಾನ ಇಟ್ಟಿದ್ದಾರೆ, ಅಭಿಮಾನ ಇಟ್ಟು ಗೆಲ್ಲಿಸಿದ್ದಾರೆ.
ಹ್ಞೂ
ಅದಕ್ಕೆ ಸರಿಯಾಗಿ ನಾವು ಸ್ಪಂದಿಸಿದ್ದೀವಿ ಎಲ್ಲ ವಿಚಾರದಲ್ಲಿ.
ಹ್ಞೂ
ನಮ್ಮದು ಮೇಲ್ಪಾಲ್ ಸೊಸೈಟಿ ಅಂದರೆ ಕರ್ಕೇಶ್ವರ ಒಂದು ಗ್ರಾಮ, ಕೊಳಾಲೆ, ಆಡೋಳ್ಳಿ, ಮೇಗರಮುಕ್ಕಿ, ಈ ನಾಲ್ಕು ಗ್ರಾಮಗಳು ಸೇರಿ ಇದು ಮೇಲ್ಪಾಲ್ ಸೊಸೈಟಿ.
ಹ್ಞೂ ಹ್ಞೂ ಓಕೆ.
ಈ ಆಡೋಳ್ಳಿ ಗ್ರಾಮ, ಕರ್ಕೇಶ್ವರ ಗ್ರಾಮ ಎರಡು ಬಂತು.
ಹ್ಞೂ ಓಕೆ.
ಅವರೆಲ್ಲರಿಗೂ ನಾವು ಅನುಕೂಲ ಆಗೋ ರೀತಿಲಿ ಸರ್ವೀಸು ಮಾಡ್ತಾಯಿದ್ದೀವಿ.
ಹ್ಞೂ
ಅದನ್ನ ಅವರು ಈಗ ಹಿಂದೆ ಸೊಸೈಟಿ ಅಂದರೆ ಏನೂ ಇಲ್ಲ, ನಾವು ನೋಡಿದ್ದು ಅದೇ. ನಾನು ಈಗ ತೊಂಬತ್ತಾರಕ್ಕಿಂತ ಹಿಂದೆ ಸೊಸೈಟಿಲಿ ಬೆನಿಫಿಟ್ಗಳು ಕಡಿಮೆ ಇತ್ತು, ಸಾರ್ವಜನಿಕರಿಗಾಗಿ ತಲೆ ಕೆಡ್ಸ್ಕೊಂತಿರಲಿಲ್ಲ.
ಹ್ಞೂ ಓಕೆ. ಹ್ಞೂ
ರೇಷನ್ ಕೊಡೋದು, ಆವಾಗ ಸಕ್ಕರೆ ಇದೆಲ್ಲ ಇತ್ತು, ಕೊಡೋದು, ಸುಮ್ಮನೆ ಇರೋದು ಅಷ್ಟೇ.
ಓಕೆ.
ಈಗ ಒಂದು ಮಾತು ಹೇಳ್ತಾರೆ, ಹೇಳ್ಬೋದು ಅಂದರೆ, ಈಗ ಯಾರೇ ಬಂದರೂ ಸೂರ್ಯ ಬೆಳಕಾಗುತ್ತೆ, ಕತ್ತಲೆ ಆಗೇ ಆಗುತ್ತೆ.
ಹೇಳಿ ಮೇಡಮ್. ಹೌದು.
ಅದು ಅವ್ರು ಬ ಇರಲಿ, ಇದು ಅದೇ ರೀತಿ ಆ ರೀತಿ ನಡ್ಕೋಗ್ತಿತ್ತು.
ಹಾಂ. ಹ್ಞೂ ಎಸ್.
ಏನು ಮಾಮೂಲಿ ನಡ್ಕೋಗೋದು ಅಷ್ಟೇ ಬಿಟ್ಟರೆ ಆ ರೀತಿ ಇತ್ತು. ಅದನ್ನ ನಾವು ಸ್ವಲ್ಪ ಎಲ್ಲದು ವ್ಯಾಪಾರ, ಆಮೇಲೆ ಸಾರ್ವಜನಿಕರಿಗೆ ಏನು ಕುಂದುಕೊರತೆ ಇದೆ ಅದ್ರ ಬಗ್ಗೆ ಸ್ಪಂದಿಸಿದ್ದೀವಿ.
ಹ್ಞೂ ಹ್ಞೂ ಓಕೆ, ಖುಷಿ ಇದೆ.
ಅದು ಅದು ಜನಗಳಿಗೂ ಮನಗಂಡು ನಮಗೆ ನಮ್ಮ ಟೀಮಿಗೆ ಸಹಕಾರ ಮಾಡಿದ್ದಾರೆ.
ಹ್ಞೂ ಓಕೆ. ಆ ಜೊತೆಯಲ್ಲಿ ನಿಮ್ಮ ಒಂದು ನಿರ್ದೇಶಕರ ಪಾತ್ರ ಕೂಡ ಅಷ್ಟೇ ಇರುತ್ತೆ.
ಹಾಂ,
ಒಬ್ಬರು ಅಧ್ಯಕ್ಷರಾಗಿ ನಿರ್ದೇಶಕರು ಮತ್ತು ಅಧ್ಯಕ್ಷರ ನಡುವೆ ಹೊಂದಾಣಿಕೆ ಆಗಿರ್ಬೋದು, ಕೋಆರ್ಡಿನೇಷನ್ ಯಾವ ರೀತಿಯಾಗಿದೆ?
ಇಲ್ಲ, ನಮ್ಮಲ್ಲಿ ಚೆನ್ನಾಗಿದೆ. ನಾವೀಗ ಅಧ್ಯಕ್ಷರಾದ ಕೂಡಲೇ ನಾವೇನು ಅಧ್ಯಕ್ಷರು ಅಂತ ಆ ರೀತಿ ಸುಪೀರಿಯಾರಿಟಿ ಮನಾಪಲಿ ಮಾಡ್ತಾಯಿಲ್ಲ.
ಹ್ಞೂ. ಓಕೆ.
ಯಾವುದೇ ವಿಚಾರ ಆದರೂ ನಾವು ಎಲ್ಲರ ಗಮನಕ್ಕೆ ತಂದು ಎಲ್ಲರೂ ಒಪ್ಪಿಗೆ ಮೇಲೆ ಬಿಟ್ಟರೆ ಯಾರ್ದು ವಿರೋಧ ಇರೋಂಥ ಕೆಲಸಗಳ್ನ ಆಮೇಲೆ ಆ ರೀತಿ ಕಾನೂನು ಬಾಹಿರ ಆಗಿರೋದು ಯಾವುದನ್ನು ನಾವು ಮಾಡ್ತಾಯಿಲ್ಲ.
ಹ್ಞೂ.
ಎಲ್ಲರೂ ಒಪ್ಪಿಗೆ ಮೇಲೆ ಎಲ್ಲರೂ ಒಮ್ಮತದಿಂದನೇ ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ. ನೀವು ಈ ಹಿಂದೆ ಕೂಡ ಪಿ ಸಿ ಎಲ್ ಡಿ ಬ್ಯಾಂಕಿನ ಪಿಕಾರ್ಡ್ ಬ್ಯಾಂಕ್ ಅದರ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ ಒಂದು ಅವಧಿಗೆ.
ಹೌದು ಹೌದು.
ಆ ಒಂದು ಅವಧಿಯಲ್ಲಿ ನೀವು ಮಾಡಿರುವಂಥ ಸೇವೆ ಯಾವ ರೀತಿಯಾಗಿತ್ತು?
ಇಲ್ಲ, ನನಗೆ ಅದು ಒಂದೇ ಅವಧಿಲಿ ಪಿಕಾರ್ಡ್ ಬ್ಯಾಂಕು ಏನು ಸರ್ವಿಸ್ ಮಾಡೋಕ್ಕಾಗಲ್ಲ ಸಾರ್ವಜನಿಕರಿಗೆ.
ಓಕೆ.
ಈಗ P C L D bank ಅಂದರೆ ದೀರ್ಘಾವಧಿ ಲೋನ್ ಕೊಡೋದು, ಆಮೇಲೆ ಅದು ಎನ್ ಆರ್ ಪುರದಲ್ಲಿರೋದು.
ಎಸ್. ಹ್ಞೂ.
ನಮ್ಮವರು ಏನು ಅದಕ್ಕೆ ಏನಾರು ಒಂದು ತುರ್ತು ಸ ಇದೆ ಅಂದರೆ ಒಂದು ಇಮಿಡಿಯೇಟ್ ಲೋನ್ ಕೊಡ್ಸೋಕ್ಕಾಗಲ್ಲ ಪಿ ಎಲ್ ಡಿಲಿ.
ಓಕೆ.
ಲೋನ್ ರಿಕಾರ್ಡ್ ಆಗಿ ಪಿ ಸಿ ಎಲ್ ಡಿಲಿ ರಿಕಾರ್ಡ್ ಆಗಿ ಅದು ಮೀಟಿಂಗ್ ಆಗೋತ್ತಿಗೆ ಒಂದು ತಿಂಗಳು ಹೋಗುತ್ತೆ. ಆ ಮೀಟಿಂಗ್ ಆದಮೇಲೆ ಮತ್ತದು ಹೆಡ್ ಆಫೀಸಿಗೆ ಹೋಗಿ ಅಲ್ಲಿ ಸ್ಯಾಂಕ್ಷನ್ ಆಗಿ ಬಂದು ಅದರಲ್ಲಿ ತುಂಬ ರಿಸ್ಟ್ರಿಕ್ಷನ್ ಇದೆ ಪಿ ಸಿ ಎಲ್ ಡಿಲಿ. ಒಂದು ಸರಿ ಲೋನ್ ಕೊಡೋದಿಲ್ಲ,
ಓಕೆ. ಓಕೆ.
ಟರ್ಮ್ಗಳು ಮಾಡಿ ಕೊಡ್ತಾರೆ.
ಹ್ಞೂ.
ಅದು ನನಗೇನು ಪಿ ಸಿ ಎಲ್ ಡಿಲಿ ಸಾರ್ವಜನಿಕರಿಗೆ ಸರ್ವೀಸು ಮಾಡೋಕ್ಕಾಗತ್ತೆ ಅಂತ ಅನಿಸ್ಲಿಲ್ಲ, ಅದಕ್ಕಾಗಿ ಅದನ್ನ ಕೈ ಬಿಟ್ಟೆ.
ಓಕೆ. ಪ್ರಕಾಶ್ ಅವರೇ, ಕೊನೆಯದಾಗಿ ಆ ನಿಮ್ಮ ಒಂದು ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಅಧ್ಯಕ್ಷರಾಗಿ ನಮ್ಮ ಈಗೇನು ಹಾಲಿ ಸದಸ್ಯರೆಲ್ಲ ಇದ್ದಾರೆ, ಅವರೆಲ್ಲ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ.
ಹ್ಞೂ. ಓಕೆ.
ಅಂತಲೇ ನಮಗೆ ಎಲೆಕ್ಷನಲ್ಲಿ ಎಲ್ಲ ಸಪೋರ್ಟ್ ಮಾಡಿದವರಿದ್ದಾರೆ.
ಹ್ಞೂ. ಹ್ಞೂ.
ಈಗ ನಮ್ಮ ಆಡೋಳಿ ಭಾಗದವರು ಗೇರ್ಬೆಲ್ ನಟರಾಜು, ಚೆನ್ನಪ್ಪಗೌಡರು, ಇಂಥ ಇನ್ನು ಆಡೋಳಿಲಿ, ಇಲ್ಲಿ ಕರ್ಕೇಶ್ವರದಲ್ಲಿ ಎಲ್ಲ ಅಷ್ಟೇ.
ಹ್ಞೂ. ಹ್ಞೂ. ಹ್ಞೂ.
ನಮಗೆ ಯಾರು
ಓಕೆ. ವಿರೋಧ ಮಾಡಿಲ್ಲ.
ವಿರೋಧ ಮಾಡ್ದೇ ಒಮ್ಮನಸ್ಸಿಂದ ಸಹಕಾರ ಮಾಡಿದ್ದಾರೆ.
ಹ್ಞೂ.
ಅದೇ ರೀತಿ ನಮ್ಮ ಡೈರೆಕ್ಟರ್ಗಳು ಸಹಕಾರ ಮಾಡಿದ್ದಾರೆ, ನಾನು ಅಧ್ಯಕ್ಷ ಆಗಿದ್ದೀನಿ.
ಓಕೆ.
ಆಮೇಲೆ ನಮ್ಮ ಅಧ್ಯಕ್ಷದ ಜವಾಬ್ದಾರಿ ಏನಿದೆ ಅದನ್ನ ನಾನು ಚಾಚು ತಪ್ಪದೆ ನೋಡ್ತಾ ಇದ್ದೀನಿ.
ಓಕೆ.
ನಾನು ಈ ಈ ಸೊಸೈಟಿ ಒಳಗಡೆ ಯಾವುದೇ ರೀತಿ ಮುಲಾಜಿನ ವ್ಯವಹಾರ ಯಾವುದು ಇಟ್ಕೊಂಡಿಲ್ಲ.
ಹ್ಞೂ. ಓಕೆ. ಓಕೆ. ಪ್ರಕಾಶ್ ಅವರು, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಸ್ವತಃ ನಾಲ್ಕು ಬಾರಿ ನಿರ್ದೇಶಕರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ, ಅಧ್ಯಕ್ಷರು ನಿರ್ದೇಶಕರಾಗಿ ಯಾವ ರೀತಿಯಾದ ಸೇವೆಯನ್ನು ಸಲ್ಲಿಸಿದ್ರಿ, ಲಾಸಲ್ಲಿದ್ದಂಥ ಸೊಸೈಟಿ ಹೇಗೆ ಲಾಭದಾಯಕ ಬಂತು, ಈಗ ಪ್ರಸ್ತುತ ನಿಮ್ಮ ಸೊಸೈಟಿಯಲ್ಲಿ ಯಾವೆಲ್ಲ ಲೋನ್ಗಳನ್ನ ಕೊಡ್ತಾ ಇದ್ದೀರಾ, ಮುಂದೆ ಯಾವೆಲ್ಲ ಯೋಜನೆಗಳನ್ನ ಜಾರಿಗೆ ತರ್ತೀರಾ, ಹಾಗೆ ನಿಮ್ಮ ಸೊಸೈಟಿ ಹಾಗೆ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನು ಬಿಚ್ಚಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಲ್ಪಾಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಾಲ್ಕು ಬಾರಿ ನಿರ್ದೇಶಕರಾಗಿ ಪ್ರಸ್ತುತ ನಾಲ್ಕನೇ ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಪ್ರಕಾಶ್ ಕೇಶವತಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.